ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದೀನಿ. ನೋಡಿ, ಕೊಬ್ಬರಿ ಮಿಠಾಯಿ ಹೆಂಗೆ ಮಾಡೋದು ಅಂತ ನೋಡೋಣ. ಸ್ಟವ್ ಹಚ್ಕೊಂಡಿದ್ದೆ. ಬಂಡಿ ಐಟಮ್ ಇದ್ದರೆ ಸಾಕು ಕೊಬ್ಬರಿ ಮಿಠಾಯಿ. ತುಪ್ಪನೂ ಬೇಡ, ಏನೂ ಬೇಡ, ಹಾಗೆ ಸಿಂಪಲಾಗಿ ಕೊಬ್ಬರಿ ಮಿಠಾಯಿ ಮಾಡ್ಕೊತೀನಿ. ಕೊಬ್ಬರಿನ ಸ್ವಲ್ಪ ಬಿಸಿ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಬಿಸಿ ಆಗಲಿ, ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ, ಹಾಗೆ ಲೈಟಾಗಿ ಸ್ವಲ್ಪ ಬಿಸಿ ಆದರೆ ಸಾಕು. ಅಂಗಡಿಗೆ ಹೋಗಿ ಒಂದೊಂದು ರೂಪಾಯಿ ಪೀಸು ಕೊಬ್ಬರಿ ಮಿಠಾಯಿ ಅಂತ ಹೇಳಿ ತಗೊಂತೀವಲ್ಲ, ಅದಕ್ಕಿಂತಲೂ ಚೆನ್ನಾಗಿ ಬರುತ್ತೆ ಇದು ಮನೇಲಿ ಮಾಡಿದ್ರೆ. ಏನು ಮಿಕ್ಸ್ ಇರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬಿಸಿ ಆಗಲಿ ಅಂತ, ಜಾಸ್ತಿ ಬಿಸಿ ಮಾಡಿದ್ರೆ ಸೀದೋಗುತ್ತೆ, ಬಂಡಿ ಕೆಳಗಡೆ ಹಂಗೆ ಅಂಟ್ಕೊಂಬಿಡುತ್ತೆ. ಆಮೇಲೆ ಸಾಕಿಷ್ಟು. ಇವಾಗ ನಾನು ಇದಕ್ಕೆ ಸಕ್ಕರೆ ಹಾಕ್ತೀನಿ. ಡೈರೆಕ್ಟ್ ಸಕ್ಕರೆ ಹಾಕ್ಬಿಡ್ತೀನಿ. ನೋಡಿ ಫ್ರೆಂಡ್, ಇದು ಒಂದು ಬೌಲು ಸಕ್ಕರೆ ಹಾಕ್ತೀನಿ. 2 ಬೌಲ್ ತೆಂಗಿನಕಾಯಿ ತುರಿ ಇದೆ. 2 ಬೌಲು ತೆಂಗಿನಕಾಯಿ ತುರಿಗೆ 1 ಬೌಲ್ ಸಕ್ಕರೆ ಸಾಕಾಗತ್ತೆ. ಇಷ್ಟು ಹಾಕ್ತೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಬೇಕು ಹಿಂಗೆ ಈ ಥರ. ಸಕ್ಕರೆ ಎಲ್ಲ ಬಿಸಿಯಾಗಿ ಕರಗಬೇಕು. ಅದಿನ್ನು ಅದೇ ಬೇಗ ಕರ್ಗೋಗುತ್ತೆ ಸಕ್ಕರೆ. ಸ್ವಲ್ಪ ಹಿಂಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಈ ಥರ ಸಿಂಪಲ್ ಅಡುಗೆ ತೋರಿಸ್ತಿರ್ತೀನಿ ನಾನು. ನನ್ನ ವೀಡಿಯೋ ನೋಡ್ತಾಯಿರಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿ ನನಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ಕೈ ಆಡಿಸ್ತಾ ಇರೋಣ. ನೋಡಿ ಫ್ರೆಂಡ್, ಹಿಂಗೆ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕು, ಜಾಸ್ತಿ ಜೋರಾಗಿ ಇಟ್ಕೊಂಬಾರ್ದು ರೀ. ಸಕ್ಕರೆ ಎಲ್ಲ ಕರಗ್ತಾ ಬಂದಿದೆ, ಚೆನ್ನಾಗಿ ಕರಗ್ತಾ ಇದೆ ನೋಡಿ. ಹೀಗೆ ಸಕ್ಕರೆ ಎಲ್ಲ ಕರಗಿ ಗಟ್ಟಿ ಆಗ್ತಾ ಬರಬೇಕು. ಸಕ್ಕರೆ ಹರಳರಳ ಹಂಗೆ ಇದ್ದರೆ ಏನಾಗುತ್ತೆ ಅಂದರೆ ಬಾಯಲ್ಲಿ ಕರಮ್ ಕರಮ್ ಅಂತ ಇರ್ತದೆ, ಅದೊಂಥರ ಚೆನ್ನಾಗಿರಲ್ಲ. ಅದಕ್ಕೆ ಎಲ್ಲ ಚೆನ್ನಾಗಿ ಕರಗಿ ನೀರಾಗಿ ಆಮೇಲೆ ಸ್ವಲ್ಪ ಗಟ್ಟಿ ಆಗಬೇಕು, ಜಾಸ್ತಿ ಏನು ಗಟ್ಟಿ ಆಗೋದು ಬೇಡ. ಇವಾಗೆಲ್ಲ ಕರಗಿದೆ, ಅಂಟಾಗ್ತಾ ಬರ್ತಾ ಇದೆ ನೋಡಿ. ಬರಬೇಕು, ಸ್ವಲ್ಪ ಆಗಬೇಕು. ತಳನೂ ಬಿಡ್ತಾ ಬಂದಿದೆ ನೋಡಿ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ನಮ್ಮನೇಲಿ ಈ ಥರ ಸ್ವೀಟ್ ತಿನ್ನೋದು ಜಾಸ್ತಿ, ಅದಕ್ಕೆ ಅವಾಗವಾಗ ಏನಾದರೂ ಮಾಡ್ತಾ ಇರ್ತೀನಿ ಸ್ವೀಟು ನಾನು. ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್. ತುಂಬಾ ಗಟ್ಟಿನೂ ಆಗಬಾರ್ದು, ತುಂಬ ಗಟ್ಟಿ ಆದರೆ ಅದು ತಿನ್ನೋಕೆ ಗಟ್ಟಿ ಆಗ್ಬಿಡುತ್ತೆ ಆಮೇಲೆ. ಈಗ ಸ್ವಲ್ಪ ಏಲಕ್ಕಿ, 2 ಏಲಕ್ಕಿ ಬಿಡಿಸಿ ಜಪ್ಪಿಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ಸಾಕು. ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ ಫ್ರೆಂಡ್. ಆಯಿತು ಫ್ರೆಂಡ್, ಒಂದು ಸ್ವಲ್ಪ ತುಪ್ಪ, ಅಂದರೆ ತಟ್ಟೆಗೆ ಅಂಟ್ಕೊಂಬಾರ್ದು ಅಂತ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಟ್ಟೆಗೆ ಮೇಲೆ ಹಾಕೋಣ. ನೋಡಿ, ಚೆನ್ನಾಗಿ ಬಂದಿದೆ, ತುಂಬ ಸೂಪರಾಗಿ ಬಂದಿದೆ ಫ್ರೆಂಡ್. ಚೆನ್ನಾಗಿ ಬರ್ತಾ ಇದೆ ನೋಡಿ, ಇವಾಗಲೇ ಗಟ್ಟಿ ಆಗ್ತಾ ಬರ್ತಿದೆ, ಚೆನ್ನಾಗಾಯಿತು. ತುಪ್ಪ ಏನು ಮೇಲೆ ಹಾಕ್ಬೇಕಂತಿಲ್ಲ ಫ್ರೆಂಡ್, ನೀವು ಬೇಕಂದರೆ ಹಾಕೊಬೋದು, ನಾನು ಹಾಕೋದಿಲ್ಲ. ತಟ್ಟೆಗೆ ಅಂಟ್ಕೊಳ್ಳುತ್ತೆ ಅಂತ ಮಾತ್ರ ಸ್ವಲ್ಪ ಅಂಟಿಸಿದ್ದೀನಿ, ತಟ್ಟೆಗೆ ಹಚ್ಚಿದ್ದೀನಿ. ತುಂಬ ಸೂಪರಾಗಿ ಬರುತ್ತೆ ಇದು. ಸ್ವಲ್ಪ ಒಂದು 5-10 ನಿಮಿಷ ಆರಲಿ, ಆಮೇಲೆ ಪಟ ಪಟ ಕಟ್ ಮಾಡ್ಕೊಂಡು ತಿನ್ನೋದು. ಇವಾಗ ಕಟ್ ಮಾಡಿಬಿಡ್ತೀನಿ, ಅದರಲ್ಲೇ ಎತ್ತೋದಿಲ್ಲ. ಆಮೇಲೆ ಕಟ್ ಮಾಡೋಣ ಅಂದರೆ ಗಟ್ಟಿಯಾಗ್ಬಿಡುತ್ತೆ ಫ್ರೆಂಡ್. ಅದಕ್ಕೆ ನೋಡಿರಿ, ನನ್ನ ಕೈ ಸುಡ್ತಾ ಇದೆ ಇವಾಗ, ಅಷ್ಟು ಬಿಸಿ ಆಯಿತು. ಅದರಲ್ಲೇ ನಾನು ಮಾರ್ಕ್ ಮಾಡಿಬಿಡ್ತೀನಿ, ಆಮೇಲೆ ತಕ್ಕೊಂಬಿಡೋಣ. ತುಂಬ ಗಟ್ಟಿ ಅಂದರೆ ಕಟ್ ಮಾಡೋದಕ್ಕಾಗೋದಿಲ್ಲ. ಯಾವ ಥರ ಪೀಸ್ ಬೇಕು ನೋಡಿ ಆ ಥರ ಮಾಡ್ಕೊಬೇಕು. ಇವಾಗ ಇದೊಂದು 5-10 ನಿಮಿಷ ಆರಲಿ. ನೋಡಿ ಫ್ರೆಂಡ್, ಎಲ್ಲ ಆಗಿದೆ ಇವಾಗ, ಚೆನ್ನಾಗಿ ಬರ್ತಾಯಿದೆ ಕೊಬ್ಬರಿ ಮಿಠಾಯಿ. ಅಂದರೆ ತಟ್ಟೆಗೆ ಹಾಕಿದಾಗೆ ಗೆರೆ ಹಾಕಿ ಇಟ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ತೆಗೆಯೋದಕ್ಕೆ ಬರೋದಿಲ್ಲ ಅದು. ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್. ಆಯಿತು, ಕೊಬ್ಬರಿ ಮಿಠಾಯಿ ರೆಡಿ ಆಯಿತು. 5 ನಿಮಿಷಕ್ಕೆಲ್ಲ ರೆಡಿ ಆಗೋಯ್ತು ಕೊಬ್ಬರಿ ಮಿಠಾಯಿ. ತುಂಬ ಚೆನ್ನಾಗಿ ಬಂದಿದೆ. ಆರಿದ್ಮೇಲೆ ಕಟ್ ಮಾಡಬೇಕು, ಬಿಸಿದ್ದಾಗ ಗೆರೆ ಹಾಕಿ ಇಟ್ಕೊಬೇಕು, ಆರಿದ್ಮೇಲೆ ಕಟ್ ಮಾಡಬೇಕು. ಚೆನ್ನಾಗಿ ಬಂದಿದೆ. ಮತ್ತು ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.